ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವವನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಶಿಕ್ಷಕ ಆನಂದ್ ಮಾತನಾಡಿ, ಕೆಂಪನಂಜೇಗೌಡ ಹಾಗೂ ಲಿಂಗಾಂಬಿಕೆ ದಂಪತಿಗಳಿಗೆ 1510ರಲ್ಲಿ ಮೊದಲನೆಯ ಕೆಂಪೇಗೌಡರು ಜನಿಸಿದರು. ಕುಲದೇವತೆಯಾದ ಕೆಂಪಮ್ಮ ಹಾಗೂ ಭೈರವರ ಅನುಗ್ರಹದಿಂದ ಜನಿಸಿದ ಕಾರಣ ಕೆಂಪನಂಜೇಗೌಡ ದಂಪತಿಗಳು ಈ ಮಗುವಿಗೆ ಕೆಂಪ, ಕೆಂಪಯ್ಯ, ಕೆಂಪಣ್ಣ ಎಂಬ ಹೆಸರಿನಿಂದ ಕರೆಯಲು ವಾಡಿಕೆಯಾಗಿತ್ತು. ಈ ಬಾಲಕನನ್ನು ನಾಡಿನ ಪ್ರಜೆಗಳು ಗೌರವಾಧಾರದಿಂದ ಚಿಕ್ಕರಾಯ, ಕೆಂಪರಾಯ ಎಂದು ಸಂಬೋಧಿಸುತ್ತಿದ್ದರು. 1509ರಲ್ಲಿ ವಿಜಯನಗರದ ಸಿಂಹಾಸನವನ್ನೇರಿದ ಕೃಷ್ಣದೇವರಾಯರು ಹಲವು ವಿಧಗಳಿಂದ ತಮ್ಮ ಸೈನ್ಯದ ಅಸಾಧಾರಣ ಸಾಮರ್ಥ್ಯ, ವಿಜಯನಗರ ಸಾಮ್ರಾಜ್ಯದ ವೈಭೋಗವನ್ನು ಅನಾವರಣ ಮಾಡಲೆಂದು 1515ರಲ್ಲಿ ಬೆಂಗಳೂರು ನಗರವನ್ನು ಕಟ್ಟಲು ಸರಿಸುಮಾರು ಐದಾರು ಶತಮಾನದ ಹಿಂದೆಯೇ ಅಡಿಪಾಯ ಹಾಕಿದ ದಕ್ಷ ಆಡಳಿತಗಾರ ನಾಡಪ್ರಭು ಕೆಂಪೇಗೌಡರು ಎಂದು ತಿಳಿಸಿದರು.
ನಾವು ಕೇಳಿದಾಗೆ ಮುತ್ತುರತ್ನಗಳನ್ನ ಬೀದಿಗಳಲ್ಲಿ ಮಾರ್ತಾ ಇದ್ರಂತೆ. ಈಗಲೂ ಕೂಡ ನೀವು ವಿಜಯನಗರದಲ್ಲಿ ಹೋಗಿ ನೋಡಿದ್ರೆ ಅದರ ಕುರುಹುಗಳನ್ನು ನೀವು ಕಾಣ್ಬೋದು. ಅಂತಹ ಮಹಾನ್ ರಾಜ ಶ್ರೀ ಕೃಷ್ಣದೇವರಾಯನ ಸಂಪರ್ಕಕ್ಕೆ ಇವರು ಬರ್ತಾರೆ. ಬಂದು ಏನ್ ಮಾಡ್ತಾರೆ, ಈಗ ನಾವೆಲ್ಲ ಪ್ರತಿ ವರ್ಷ ದಸರಾ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ತಾಲೂಕು ದಂಡಾಧಿಕಾರಿ ಶ್ರೀನಿವಾಸ್ ಮಾತನಾಡಿ, ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ರಾಜ್ಯವಾಗಿದ್ದ ಯಲಹಂಕ ಭಾಗದ ಪಾಳೆಗಾರರಾಗಿದ್ದರು. ಹಂಪಿಯ ಗತ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರ ದೂರದೃಷ್ಟಿಯಲ್ಲಿ ಬೆಂಗಳೂರನ್ನು ನಿರ್ಮಿಸಲಾಗಿದೆ. ಇದು ಕರ್ನಾಟಕದ ರಾಜಧಾನಿಯಾಗಿದೆ. ಭಾರತದ ಪ್ರಮುಖ ನಗರಗಳಲ್ಲಿ ಬೆಂಗಳೂರು ಒಂದಾಗಿದೆ ಎಂದು ತಿಳಿಸಿದರು.
ಮಾಡಿರ್ತಕ್ಕಂಥದ್ದು. ಇವಾಗ ನಾವೆಲ್ಲರೂ ಚಿಕ್ಕಪೇಟೆ ಅಂತ ಕರಿತೀವಿ, ಯಾರು ಅದನ್ನ ಮಾಡಿರ್ತಕ್ಕಂಥದ್ದು? ನಮ್ಮ ಕೆಂಪೇಗೌಡರು. ಅದಾದ ನಂತರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೋಗ್ತೀವಿ, ಯಾರು ಅದನ್ನ ಮಾಡಿರೋರು? ಕೆಂಪೇಗೌಡರು. ಸೊ ಹಾಗಾಗಿ ಈ ಒಂದು ಬೆಂಗಳೂರು ನಗರ ಉತ್ತಮ ನಮ್ಮ ಪ್ರಪಂಚದ ಮಟ್ಟದಲ್ಲಿ ಅದ್ಭುತವಾಗಿ ಎಲ್ಲರಿಗೂ ಸಹ ಆಕರ್ಷಣೆ ಆಗೋದಕ್ಕೆ ಮೂಲ ಕಾರಣಕರ್ತರೆ ನಮ್ಮ ಕೆಂಪೇಗೌಡರು. ನಾವು ಮೂರ್ ತರದ್ದು ನಾವು ಹೇಳ್ತೀವಿ, ಒಂದು ಹಿಂದಿನ ಕಾಲ, ಇನ್ನೊಂದು ಮಧ್ಯಮ ಕಾಲ, ಇನ್ನೊಂದು ಆಧುನಿಕ ಕಾಲ ಅಂತ ಕರಿತೀವಲ್ವಾ. ಸೊ 1ರಿಂದ 8 ತನಕ ಶತಮಾನಕ್ಕೆ ನಾವು ಪ್ರಾಚೀನ ಕಾಲ ಅಂತ ಅದು.
ಒಕ್ಕಲಿಗ ಸಮಾಜದ ತಾಲೂಕು ಅಧ್ಯಕ್ಷ ಡಿ ಸುರೇಂದ್ರಗೌಡ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಂದು ಸರಳವಾಗಿ ಆಚರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ದಿನಾಂಕ ನಿಗದಿಪಡಿಸಿ ರಾಜ್ಯ ಮತ್ತು ಕೇಂದ್ರ ಹಾಗೂ ಜಿಲ್ಲಾ ನಾಯಕರನ್ನು ಸಂಪರ್ಕ ಮಾಡಿ ಅದ್ದೂರಿ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡುತ್ತೇವೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಮುಖಂಡರು ಭಾಗವಹಿಸಿದ್ದರು.
ಈ ಸಾರಿನೂ ಕೂಡ ನಮ್ಮ ರಾಜ್ಯದವರಾಗ್ಬೋದು, ಕೇಂದ್ರದವರಾಗ್ಬೋದು, ನಮ್ಮ ಜಿಲ್ಲೆ ಎಲ್ಲವನ್ನು ಕೂಡ ಎಲ್ಲರನ್ನೂ ಸಂಪರ್ಕ ಮಾಡಿ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡುವ ಅಂತ ಹೇಳ್ತಾ, ನಮ್ಮ ಎಲ್ಲ ಇಲ್ಲಿ ಸಭೆಗೆ ಆಗಮಿಸಿರ್ತಕ್ಕಂತಹ ಎಲ್ರಿಗೂ ಕೂಡ ನಾನು ನಮ್ಮ ನಿರ್ದೇಶಕರುಗಳಿಗೆ, ಅಧಿಕಾರಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ರಿಗೂ ಕೂಡ ನಾನು ಶುಭ ಕಾಮನೆಗಳನ್ನು ಹೇಳ್ತಾ ನನ್ನ ಎರಡು ಭಾಷಣ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.